ನಮಗೆಲ್ಲ ಗೌರ್ಮೆಂಟ್ ಕಾರು ಇಲ್ಲ, ಗೌರ್ಮೆಂಟ್ ಪೆಟ್ರೋಲ್ ಇಲ್ಲ ನಮಗೆ. ನೀವು ಆರಾಮಾಗಿ ಹೋಗ್ಬೋದು, ಇಲ್ಲಿ ಲೋಕಲ್ ಅಲ್ಲ ತಾನೆ. ನಮಗೆಲ್ಲ ಗೌರ್ಮೆಂಟ್ ಕಾರು ಇಲ್ಲ, ಗೌರ್ಮೆಂಟ್ ಪೆಟ್ರೋಲ್ ಇಲ್ಲ ನಮಗೆ. ನೀವು ಆರಾಮಾಗಿ ಹೋಗ್ಬೋದು, ಇಲ್ಲಿ ಲೋಕಲ್ ಅಲ್ಲ ತಾನೆ.
ಮೀಟಿಂಗ್ಸ್ ಅಟೆಂಡ್ ಮಾಡಕ್ಕೆ ಆಗೋಗುತ್ತೆ ಸರ್, ಬಿಡೋದೇ ಇಲ್ಲ ನಮ್ಮನ್ನು ಫ್ರೀ ಆಗಿ ಹೋಗೋಣ ಅಂತ.
ಯಾವ ಮೀಟಿಂಗ್ಸ್ ಇರುತ್ತೆ ಮೇಡಮ್?
ಅದೇ ದಿವಸ 15 ಮೀಟಿಂಗ್ಸ್ ಇರುತ್ತೆ ಸರ್.
ಅದನ್ನ ಸ್ವಲ್ಪ ವಿಸಿಟ್ ಮಾಡಿದ್ರೆ ನೀವು SLC ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ಮೇಡಮ್.
ಓಕೆ.
ಸ್ವಲ್ಪ ಡಿಸ್ಟ್ರಿಕ್ಟ್ ಏನನ್ನ DDP ಅವ್ರು ಏನಾರ ಮಾಡಲಿ, ತಾಲೂಕಂತೂ ನೀವು ಸ್ವಲ್ಪ SLC ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಈ ಮಾಸ್ಟರ್ಗಳಿಗೆ ಅವ್ರಿಗೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಆಗಿ ಇದು ಮಾಡಬೇಕು. ಎಷ್ಟು ನಮಗೆ high schools madam, SLC ಹುಡುಗರು ಎಷ್ಟು ಸ್ಕೂಲ್ಸ್ ಇದೆ ನಮ್ಮದು?
ಯಾವ್ದು ಸರ್? ಸರ್ಕಾರಿ ಸರ್ಕಾರಿ ಪ್ರೌಢಶಾಲೆ ನಮ್ದು 26 ಇದೆ ಸರ್.
ಹಾಂ, 26.
ಹಾ, ಸರ್ಕಾರಿ ಪ್ರೌಢಶಾಲೆ 16 ಅನುದಾನಿತ ಇದೆ ಸರ್.
ಟೋಟಲ್ 16.
69 ಖಾಸಗಿ ಇದೆ ಸರ್ ಪ್ರೌಢಶಾಲೆಗಳು.
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
69 ಖಾಸಗಿ.
ಹಾಂ,
ಖಾಸಗಿ ನೋಡಿ 69 ಆಗಿದೆ, ನಮ್ದು 69 ಆಗ್ಬೇಕಾಗಿತ್ತು.
ಹೌದು ಸರ್, ಹೌದು ಸರ್,
ಸರ್ಕಾರದ 69 ಆಗ್ಬಿಟ್ಟು ಖಾಸಗಿ ಕಮ್ಮಿ ಆಗ್ಬೇಕಾಗಿತ್ತು. ನೋಡಿ ಸರ್ಕಾರದ ಜಾಸ್ತಿ ಆಗ್ಬಿಟ್ಟಿದೆ.
ಹೌದು ಸರ್.
ಯಾವತ್ತನ ಒಂದು ದಿವಸ ಇವನ್ನೆಲ್ಲ ಈ SLC ಈ ಸ್ಕೂಲ್ಸ್ ಎಲ್ಲೆಲ್ಲಿ ಇದೆಯೋ ಇವರೆಲ್ಲ ಹೆಡ್ ಮಾಸ್ಟರ್ಸ್ ಎಲ್ಲ ನಾವು ಕರೆಯೋಣ ಅಲ್ಲಿಂದ.
ಹ್ಞೂ, ಹಾಂ ಸರ್, ನಾಳೆ ಕರೀತಾ ಇದ್ದೀನಿ ಸರ್. ನಾವು ತಾವು ಬರೋದಾದ್ರೆ ಇಲ್ಲಿ ರಂಗ ಇದರಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ ಭವನದಲ್ಲಿ ಕರೆದಿದ್ದೀವಿ ಸರ್, ಕೋಲಾರ ತಾಲೂಕಿಗೆ ಸಂಬಂಧಪಟ್ಟಂತೆ.
ಇಲ್ಲ, ನಾಳೆ ನಾನು ಬರೋದಿಲ್ಲ, ನಾಳೆ ಯಾವತ್ತು ನೀವು ನಾಳೆ ಮೀಟಿಂಗ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಹಾಂ,
ನಾವು ನಾಳೆ ನೀವು ಮಾಡಿ, ನಾಳೆ ಮಾಡಿ.
ಓಕೆ ಸರ್, ಓಕೆ ಸರ್.
ನಾನು 2ನೇ ತಾರೀಕು 3ನೇ ತಾರೀಕು ಆ ಟೈಮಲ್ಲಿ ಯಾವಾಗಾದ್ರೂ ಒಂದ್ಸಲಿ ಒಂದು ದಿವಸ ಲೀವ್ ಇರೋ ಸಂದರ್ಭದಲ್ಲೇ, ಇವಾಗ ಸ್ಯಾಟರ್ಡೇನೋ ಸಂಡೇ ಟೈಮಲ್ಲಿ ಯಾವತ್ತನ ಒಂದು ದಿವಸ ಕರೆದು ಒಂದು ಜಾಗದಲ್ಲಿ ಎಲ್ಲಾದರೂ ಮಾತಾಡೋಣ, ಅವ್ರ ಹತ್ರ ಮಾತಾಡಿ ನಾವು ಸ್ವಲ್ಪ ಅವ್ರಿಗೆ ಕನ್ವೀನಿಯನ್ಸ್ ಮಾಡ್ತೀವಿ, ಏನು ಅಂತ ಕನ್ವೀನಿಯನ್ಸ್ ಮಾಡೋಣ.
ಹ್ಞೂ, ಓಕೆ ಸರ್, ಓಕೆ ಸರ್, ಖಂಡಿತ ಸರ್. ಹ್ಞೂ,
ಸೆಪ್ಟೆಂಬರ್ 1ನೇ ತಾರೀಕು ಮೇಡಮ್ ಒಂದು ಫೋನ್ ಮಾಡ್ತೇನೆ. ಫೋನ್ ಮಾಡಿ ಫೋಟೋಸ್ ಎಲ್ಲ ಹಾಕಿದೆ. ಮತ್ತು ಮಳೆ ಬಂದು ಮಕ್ಕಳು ಓಡಾಡೋಕೆ ತೊಂದರೆ ಆಗುತ್ತೆ, ತಿಪ್ಪೇಸ್ವಾಮಿ ಅವ್ರಿಗೆ ಹೋಗಿ ಇದು ಮಾಡಿ ಮತ್ತು ಕಮಿಷನರ್ ಹೋಗಿ ಎಲ್ಲ ಸರಿ ಮಾಡಿದ್ರು.
ಆಯ್ತು, ಓಕೆ, ಆ ಥರ ಮಾಡೋಣ ಮೇಡಮ್.
ಅದು ಫೈನ್ ಎಲ್ಲ ಮಾಡಿ.
ಅದು SLC ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಎಲ್ಲರ ಹತ್ರ ಮಾತಾಡೋಣ.
ಆಯ್ತು ಸರ್.
ನಾಳೆ ನೀವು ಯಾವುದಕ್ಕೂ ನೀವು ಮೀಟಿಂಗ್ ಹೇಳಿ, ಈ ಥರ MLA ಅವರು ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೊಂದು ದಿವಸ ಯಾವಾಗ ಒಂದು ದಿವಸ ಸೇರ್ಬೇಕು ನಾವೆಲ್ಲ ಅಂತೇಳಿ, ಎಲ್ಲಾದರೂ ಒಂದು ಜಾಗದಲ್ಲಿ ಸೇರಿ ನಾವು ಒಂದು ಕಾಫಿ ಟೀ ಸೇರಿಬಿಟ್ಟು ಅವ್ರಿಗೆಲ್ಲ ಸ್ವಲ್ಪ ಕನ್ವೀನಿಯನ್ಸ್ ಮಾಡ್ಕೊಳ್ಳೋ ಮಾಸ್ಟರ್ ಸರ್, ಈ ಥರ SLC result ಈ ಸಲ 100% ಏನಾದ್ರು ಬರೋ ಥರ ಮಾಡಿದರೆ 100% ಅಂತಂದ್ರೆ ಒಂದು 85-90 ವರೆಗೂ ನಾವು ಹೋಗ್ಬೋದಲ್ವಾ?
ಹಾಂ, ಓಕೆ ಸರ್. ಹೌದು ಸರ್. ಸರ್, ಈಗ 13.
ನೀವು ಪಾರ್ಕ್ ಇದ್ರೆ ಊರಲ್ಲಿ ಅವ್ರ ಗ್ಯಾಂಗ್ಗಳು ಸಪ್ರೇಟ್ ಸಪ್ರೇಟು, ನೀವು ಯಾರು ಏನಾನ ಮಾಡ್ಕೊಂಡ್ರೆ ಶಾಲೆ ಕಾಂಪೌಂಡ್ ಒಳಗಡೆ ಬರಬೇಡ್ರಿ, ಶಾಲಾ ಕಾಂಪೌಂಡಲ್ಲಿ ದಾರಿ ಬಿಡೋಕೆ ಆಗೋದಿಲ್ಲ. ಫುಲ್ ಕಾಂಪೌಂಡ್ ಕಟ್ಸಿ ನೀವು. ಹಂಗೇನಾದರೂ ಇದ್ದರೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ, ನಾನು ಹೇಳ್ತೀನಿ. ಯಾರಾದರೂ ಗಾಂಚಾಲಿ ಮಾಡಿದ್ರೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ, ನಾನು ಹೇಳ್ತೀನಿ. ಶಾಲೆ ವಿಚಾರದಲ್ಲಿ ನಮ್ಮ ಲೀಡರ್ಸು ಇಲ್ಲ, ಇನ್ನೊಂದು ಲೀಡರ್ಸು ಇಲ್ಲ, ಯಾವ ಲೀಡರ್ಸು ಇಲ್ಲ. ನೀವು ಸ್ವಲ್ಪ ಅದನ್ನ ಯಾರು ಓಡಾಡೋಕ್ಕಿಂತ ದಾರಿ ಇದೆ, ಇನ್ನೊಂದು ದಾರಿ ಇಲ್ಲದೆ ಇದ್ದರೆ ಓಕೆ, ದಾರಿ ಬಿಡೋಣ, ಕಾಂಪೌಂಡ್ ಒಳಗಡೆ ದಾರಿ ಇಲ್ಲದೆ ಇದ್ದರೆ ಬಿಡೋಣ. ದಾರಿ ಇದೆ ಅಂತ ಹೇಳ್ತಾ ಇದ್ದಾರೆ ಈಶ್ವರ್ ಅವರೇ ಹೇಳ್ತಾರೆ ದಾರಿ ಇದೆ ಅಂತ, ಕ್ಲೋಸ್ ಮಾಡಿಸಿ ಅದನ್ನು. ಹಂಗೇನಾದ್ರೂ ನಿಮ್ಗೇನಾದ್ರೂ ಪ್ರೆಷರ್ ಇದ್ರೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ, ನಾವು ಪೊಲೀಸ್ ಅವ್ರಿಗೆ ಹೇಳ್ತೀವಿ.
ಸರ್, 10 ಅಡಿ ರೋಡ್ ಐತೆ ಸರ್, ರೋಡ್ ಐತೆ, ರಸ್ತೆ ಐತೆ, 10 ಅಡಿ ಐತೆ.
ಹತ್ತಡಿ, ಹತ್ತಡಿ ರಸ್ತೆ ಇದೆಯಲ್ಲ,
ಅಲ್ಲೇ ಅಲ್ಲಿ ಹೋಗಲ್ಲ ಅವರು, ಅಲ್ಲೇ ಬೇಕಂತ ಅವನಿಗೆ ಕಾಂಪೌಂಡಲ್ಲೇ ವಾಸ್ತು ಅಂತ ಅವನಿಗೆ ಹಂಗೆ ಬರ್ಬೇಕಾ ರೋಡು.
ಹಾಂ, ಇಲ್ಲ ಕ್ಲೋಸ್ ಮಾಡಿಸಿ ಮೇಡಮ್, ಕ್ಲೋಸ್ ಮಾಡಿಸಿ, ನೀವು ಕ್ಲೋಸ್ ಮಾಡಿಸಿ, ನಾನು ಬರ್ತೀನಿ.
ಬೀಗ ಹಾಕಿ ಮೇಡಮ್, ಮಾಡ್ತೀನಿ.